ಮನಸ್ಸಿನ ಕೊಳೆ ತೊಳೆದು ಸುಜ್ಞಾನ ಮಾರ್ಗವನ್ನ ತೋರಿಸುವವ ಗುರು. ಹರ ಮುನಿದರೆ ಗುರು ಕಾಯುವನು. ಮರಿಹುಚ್ಚೇಶ್ವರ ಸ್ವಾಮೀಜಿ. ತಾಯಿ ತಂದೆ ಅವರು ಮೊದಲ ಗುರು, ತಾಯಿ ದೊಡ್ಡವಳು. ಜ್ಞಾನದಲ್ಲಿ ಗುರು ಮನಸ್ಸಿನ ಕೊಳೆ ಕಳೆದು ಸುಜ್ಞಾನ ಮಾರ್ಗವನ್ನ ತೋರಿಸುವ ಗುರು ದೊಡ್ಡವನು. ಹರ ಮುನಿದರೆ ಗುರು ಕಾಯುವವನು ಅಂತ ಗುರುವನ್ನ ನಾವು ಗುರುಪೂರ್ಣಿಮೆಯ ದಿನ ಗುರುವನ್ನ ಆರಾಧಿಸಬೇಕು ಎಂದು ಗುಳಬಾಳ ಆನಂದಾಶ್ರಮ ಮರಿಹುಚ್ಚೇಶ್ವರ ಸ್ವಾಮೀಜಿ ಹೇಳಿದರು. ಪ್ರತಿ ಹುಣ್ಣಿಮೆ ಬಸವ ಬೆಳಗು ಗುರುಪೂರ್ಣಿಮೆಯ ನಿಮಿತ್ತ ವಿಶೇಷ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಮರಿಹುಚ್ಚೇಶ್ವರ ಸ್ವಾಮೀಜಿ ಹರಿದ್ವಾರದಲ್ಲಿ 11 ದಿನಗಳ ಕಾಲ ಅನುಷ್ಠಾನ ಕೈಗೊಂಡು ಹುಣಸಗಿ ಪಟ್ಟಣಕ್ಕೆ ಆಗಮಿಸಿದ ಸಂದರ್ಭದಲ್ಲಿ ಗುರುಗಳನ್ನ ಬಸವೇಶ್ವರ ವೃತ್ತದಿಂದ ತಹಸೀಲ್ ಕಾರ್ಯಾಲಯದ ಹಿಂದುಗಡೆ ಇರುವ ಪರಮಾನಂದ ಕಾಲೋನಿ ಅಂದಾನಾಶ್ರಮದ ಶಾಖಾ ಮಠದ ಆವರಣದಲ್ಲಿರುವವರೆಗೂ ವಿಶೇಷ ವಾಹನ ಮೂಲಕ ಅದ್ದೂರಿಯಾಗಿ ಮೆರವಣಿಗೆ ಮೂಲಕ ಶ್ರೀಗಳನ್ನ ಬರ್ಮಾಡಿಕೊಂಡು ಸುಮಂಗಲೆಯರು ಆರತಿ ಬೆಳಗಿ ಗುರುಗಳನ್ನ ಬರ್ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಪಟ್ಟಣದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರಶೇಖರ ದಂಡಿನ್ ಮಾತನಾಡಿ, ಗುರುಪೂರ್ಣಿಮೆಯ ದಿನ ಹರಿದ್ವಾರದಲ್ಲಿ ಅನುಷ್ಠಾನ ಕೈಗೊಂಡು ಗುರು ಮರಿಹುಚ್ಚೇಶ್ವರ ಸ್ವಾಮಿಗಳ ಆಶೀರ್ವಾದ ದೊರಕಿದ್ದು ನಮ್ಮ ಭಾಗ್ಯ ಎಂದು ಹೇಳಿದರು. ಪ್ರಸಾದ ವ್ಯವಸ್ಥೆ ಮಾಡಿದ್ದ ಚಂದ್ರಶೇಖರ ದಂಡಿನವರಿಗೆ ಶ್ರೀಮಠದ ಸತ್ಕರಿಸಿ ಗೌರವಿಸಿದರು. ಮಹಂತೇಶ ಮುರಾಳ ಸ್ವಾಗತಿಸಿದರು. ನಾಗನಗೌಡ ಪಾಟೀಲ್ ಪ್ರಾಸ್ತಾವಿಕ ಮಾತನಾಡಿ ನಿರೂಪಿಸಿದರು. ರವಿ ಬಂಟನೂರು ವಂದಿಸಿದರು. ಈ ಸಂದರ್ಭದಲ್ಲಿ ಸೋಮಶೇಖರ ಸ್ಥಾವರ ಮಠ, ಚೆನ್ನಯ್ಯ ಸ್ವಾಮಿ ಹಿರೇಮಠ, ಶರಣಗೌಡ ಪಾಟೀಲ್ ಸೇರಿದಂತೆ ಇನ್ನು ಅನೇಕರು ಹಾಗೂ ಎಲ್ಲ ಸದ್ಭಕ್ತರು ಉಪಸ್ಥಿತರಿದ್ದರು. ಕ್ಯಾಮರಾಮ್ಯಾನ್ ಲಾಲ್ ಸಿಂಗ್ ರಾಠೋಡ್ ಜೊತೆ ಶಿವು ರಾಠೋಡ್, NKS TV4 news, Hunasagi.
ಈ ಕಾರ್ಯಕ್ರಮ ಏನದಪ್ಪ ಅಂತಂದ್ರೆ, ಏನೋ ಮನಸ್ಸಾಯ್ತು, ಆಷಾಢ ಗಾಳಿ ಬೀಸ್ತು, ನಾವು ಗಾಳಿ ಜೊತೆ ಹೋಗ್ಬಿಟ್ವಿ. ಕೆಲವೊಂದು ಕಡೆ ಅಂದ್ರು ಆಷಾಢದಾಗ ಅನುಷ್ಠಾನ ಮಾಡ್ತಾರೆ, ಮುಂದೆ ಶ್ರಾವಣ ಬಂದದ, ಈಗ ಯಾಕಂದ್ರೆ ಆಷಾಢದಾಗ ಅನುಷ್ಠಾನ ಮಾಡ್ತೀರಿ ಅಂತ. ಅದಕ್ಕ ಈ ನಮ್ಮ ಸೇವಾ ಸಮಿತಿಯವ್ರು ಏನದಪ್ಪ ಅಂತಂದ್ರ, ಯಾರಿಗೂ ಗೊತ್ತಿರ್ಲಾರ್ದಂಗ ಹೋಗಿದ್ವಿ. ಗೊತ್ತು ಮಾಡಿದಾರ ನಮ್ಮ ಬಸವಣ್ಣ ದೇಸಾಯಿ ಸೋಮತ್ಯಾರವ್ರೆ. ನಾವು ಎಲ್ಲಾ ಮುಗಿದ ಮೇಲೆ ಹುಣ್ಣಿಮೆ ದಿವಸ ಫೋನ್ ಮಾಡಿದ್ರಾಯ್ತು, ಕಾರ್ಯಕ್ರಮಕ್ಕೆ ಸೀದಾ ವಾದ್ರಾಯ್ತು ಅಂತ ಮಾಡಿದಾರ. ನಾವು ಹರಿದ್ವಾರ ಅಂತಂದ್ರೆ, ಹರಿದ್ವಾರ ಅಂದ್ರೆ ಏನ್ ಗೊತ್ತಲ್ಲ? ಈ ಪ್ರಪಂಚ ಸೃಷ್ಟಿಯಲ್ಲಿ ಮೊದಲನೆಯೇ ಶಿವನ ಪ್ರವೇಶ ಮಾಡಿರ್ತಕ್ಕಂಥ ದ್ವಾರವೇ ಹರಿದ್ವಾರ ಅಂತ ಹೇಳ್ತಾರೆ. ಪ್ರಪ್ರಥಮ ತಲಬಾಗಿಲು ಅಂತ. ನಿಮ್ಮ ಮನೆಗೆ ತಲಬಾಗಿಲು, ಊರಿಗೆ ಹಗಸಿ ಅಂತ ಇರ್ತಾರೆ, ಗೊತ್ತಿರ್ಬೇಕು. ಊರಿಗೆ ಹಗಸಿ ಅಂತ ಯಾಕಿರ್ತಾರ ಅಂದ್ರೆ, ಯಾರು ಎಲ್ಲೇ ಹೋದ್ರು ಸತ್ರು ಅಲ್ಲೇ ಹೋಗ್ಬೇಕು, ಬದುಕಿದ್ರು ಅಲ್ಲೇ ಬರ್ಬೇಕು. ಹೌದಲ್ಲ? ಸ್ವರ್ಗದ ಬಾಗಿಲು ಅಂತಾರೆ. ಸ್ವರ್ಗದ ಬಾಗಿಲು ಎಲ್ಲಿದೆ ಅಂದ್ರೆ ಅದು ಹರಿದ್ವಾರದಲ್ಲಿದೆ. ಹೆಂಗಿದೆ ದ್ವಾರ ಅಂದ್ರೆ, ಹೋಗಕ್ಕೂ ಅಲ್ಲೇ ದಾರಿ, ಬರಕ್ಕೂ ಅದೇ ದಾರಿ. ಏನೋ ಅನಿಸ್ತು, ಹೋದ್ವಿ. ಆದ್ರೂ ಬಹಳ ಆಯ್ತು, ಬಹಳ ಚಂದ ಆಯ್ತು, ಎಲ್ಲವೂ ಬಹಳ ಚಂದ ಆಯ್ತು. ಆದ್ರೆ ಮಳೆ ಬಹಳ ಆಯ್ತು. ನನಗನಿಸ್ತು ಹೋಗಿ ಕುಂತಾಲಿಂದ ಮಳೆ ಶುರುವಾದದ್ದು ನನಗೆ ಎಲ್ಲಿವರೆಗೂ ಅಂತಂದ್ರ ಗುಲ್ಬರ್ಗ ಶಾಪುರ್ ಬರುವವರೆಗೂ ಮಳೆ ಬೆನ್ನತ್ತಿ ಬರ್ತದ, ಶಾಪುರ್ ಹತ್ತಿಗಳ ಮಳೆನೇ ಕಡಿಮೆ ಈಗ. ನಾವ್ ಯಾಕಂದಿವಿ ಅದಕ್ಕ ಅದ್ ಹೇಳಿದ್ದು, ಇವತ್ತೊಂದಿನ ನೀವು ಗುರುಗಳ ಪೌರ್ಣಿಮೆ ಅದ, ನೀ ಗುರು ಪೌರ್ಣಿಮೆ ಮುಗಿಸು, ನಾಳೆಯಿಂದ ನಾ ಶುರು ಮಾಡ್ಕೋತೀನಿ ಅಂತ ಹೇಳಿರ್ಬೇಕು ಮಳೆ ಭವಿಷ್ಯ ಅಂತ. ಹೌದು. ಇವತ್ತು ಶರಣು ಬಂಧುಗಳೇ, ಗುರುವಿನ ಪೌರ್ಣಮಿ ಅಂತಂದ್ರೆ ಇವತ್ತು ಎಂಥ ಸುದೈವದ ದಿನ ಅಂತಂದ್ರೆ ನೀವು ಯಾರು ಕಿವಿಯಲ್ಲಿ ಹಾಕೋತೀರೋ ಅಂತ ಶಕ್ತಿ ಕೊಡ್ತಕ್ಕಂಥ ಇವತ್ತಿನ ಗುರುಪೌರ್ಣಮಿ. ಏನಂದ್ರ ಬೌದ್ಧರಿಗೆ ಇವತ್ತ ದೀಕ್ಷೆಯನ್ನು ಕೊಟ್ಟಿರ್ತಕ್ಕಂಥ ದಿನವೇ ಗುರುಪೌರ್ಣಮಿ. ಬೌದ್ಧ ಇವತ್ತು ದೀಕ್ಷೆಯನ್ನು ಪಡೆದಿರ್ತಕ್ಕಂಥದ್ದು ಒಂದನೇ. ವೇದವ್ಯಾಸರು ಏನದಪ್ಪ ಅಂದ್ರೆ ವೇದಗಳನ್ನು ರಚನೆ ಮಾಡಿಲ್ಲ, ವೇದವ್ಯಾಸರು ಹುಟ್ಟಿರ್ತಕ್ಕಂಥ ಜನ್ಮದಿನವೇ ಇವತ್ತ ಗುರು ಪೌರ್ಣಿಮೆ. ಬಿಡ್ರಿ ಇಷ್ಟೆಲ್ಲ, ಇಷ್ಟೆಲ್ಲವೂ ಬಿಡ್ರಿ. ಕೊನೆಗೆ ಏನದ ಗೊತ್ತಿಲ್ಲ, ಸಾಕ್ಷಾತ್ ಭಗವಂತ ಏನದಪ್ಪ ಅಂದ್ರೆ ಇವತ್ತಿನ ದಿವಸ ಸಪ್ತ ಋಷಿಗಳಿಗೆ ಶಿವದೀಕ್ಷೆಯನ್ನು ಕೊಟ್ಟಿರ್ತಕ್ಕಂಥ ದಿವಸ ಇವತ್ತಾಗಿದೆ ಶರಣ ಬಂಧುಗಳೇ, ಇವತ್ತಾಗಿದೆ. ಅದಕ್ಕೆ ಗುರುಪೌರ್ಣಿಮೆಯ ದಿವಸ ಯಾರು ದೀಕ್ಷೆಯನ್ನ ಪಡ್ಕೋತಾರೋ, ಯಾರು ದೀಕ್ಷೆಯನ್ನು ತಗೋತಾರೋ ಅವರಿಗೆ ಮೋಕ್ಷಕ್ಕೆ ಪ್ರಾಪ್ತಿಯಾಗ್ತದ, ಸಾಧನೆಯನ್ನು ಬರ್ತದ ಅನ್ನೋದಕ್ಕೋಸ್ಕರವಾಗಿ ಇಂದಿನ ಗುರುಪೌರ್ಣಿಮೆಯನ್ನ ಗುರು ಅಂತಂದ್ರೇನು, ಇಲ್ಲಿ ಕತ್ತಲೆಯನ್ನ, ಭೂ ಅಂದ್ರೆ ಕತ್ತಲ, ರು ಅಂದ್ರೆ ಬೆಳಕು, ಇಲ್ಲಿ ಕತ್ತಲೆಯನ್ನ ತೆಗೆದು ಬೆಳಕನ್ನು ಕೊಡುವಂತ ಶಕ್ತಿ ಅದು ಯಾವುದರಲ್ಲಿದೆ ಅಂದ್ರೆ ಅದು ಗುರುಪೌರ್ಣಿಮೆಯಲ್ಲಿದೆ ಅಂತ ಹೇಳ್ತಾರೆ. ಹೇಳಿದ್ರು ಗುರು ಅಂದ್ರೆ ಏನು, ಇದರಲ್ಲಿ ಯಾರು ದೊಡ್ಡವರು? ಅದಕ್ಕ ಸಂತ ದಾಸರ ಬಲ್ಲಿ ಒಬ್ಬರು ನಡೀತ, ನೀವು ದಿನ ನೋಡ್ರಿ ಪ್ರವಚನ ಕೇಳ್ತೀರಿ, ನಾಳೆ ಶ್ರಾವಣ ಶುರುವಾದ ಪ್ರವಚನ, ಒಂದು ತಿಂಗಳ ಪ್ರವಚನ ಕೇಳಿಟ್ಟು ಪಾಪ ನಿಮಗೂ ಸ್ವಲ್ಪ ಆಧ್ಯಾತ್ಮ ಗೊತ್ತಿರ್ತದ. ಅವಾಗ ಅಲ್ಲಿ ಗುರು ಶಿಷ್ಯರಿಗೆ ಸಂಬಂಧ ನಡೀತಂತೆ ಸಂತರಿಗೆ. ಸಂತ ಏನ್ರಿ, ಏಯ್ ನಿನಗ ಪ್ರಶ್ನೆ ಕೇಳ್ತೇನೆ ನಾನಂದ. ಯಾಕ ಏನಪ್ಪ ದಿನ ಪ್ರವಚನ ಕೇಳ್ತಿದ್ದೆ, ಆಧ್ಯಾತ್ಮ ಕೇಳ್ತಿದ್ದೆ, ತಿಂಗಳು ಪುರಾಣ ಕೇಳ್ತಿದ್ದೆ, ಪ್ರವಚನ ಕೇಳ್ತಿದ್ದೆ, ಏನ್ ಮರ ಏನ್ ಗೊತ್ತದ, ಗುರು ದೊಡ್ಡವನು ದೇವ್ರ ದೊಡ್ಡವನು? ಅವನ ಏ ದೇವ್ರ ದೊಡ್ಡವನು. ಇನ್ನೊಬ್ಬ ಏ ಗುರು ದೊಡ್ಡವನು. ಯಾರು ದೊಡ್ಡವರು ಇದ್ರಲ್ಲಿ?
ದೇವ್ರು ದೊಡ್ಡವನ, ಗುರು ದೊಡ್ಡವನ? ದೇವ್ರು ದೊಡ್ಡವ, ಹೌದಲ್ಲ? ದೇವರು ದೊಡ್ಡವ. ಯಾಕಂದ್ರೆ ಇದೆಲ್ಲ ಸೃಷ್ಟಿಯನ್ನು ಮಾಡಿಕೊಟ್ಟವ ನಾವು ದೊಡ್ಡ. ಗುರು ಹೆಂಗ್ ದೊಡ್ಡವ ಆತನ? ಅದಕ್ಕ ಯಾರು ದೊಡ್ಡವರು ಅಂತಂದ್ರೆ ಸಮಾನವಾಗಿರ್ತಕ್ಕಂಥವ್ರು ಗುರುಗಳಿಬ್ರು ನಿಂತಾಗ ಇಲ್ಲಿ ಗುರು ದೊಡ್ಡವನಾಗ್ತಾನೆ. ಯಾಕೆ ದೊಡ್ಡವನಾಗ್ತಾನೆ ಅಂತಂದ್ರೆ ಇಲ್ಲಿ ಮಾರ್ಗವನ್ನ, ಸೂಚನೆಯನ್ನ, ಸನ್ಮಾರ್ಗವನ್ನು ತೋರ್ತಕ್ಕಂಥವನು ಗುರು. ಗುರು ಅಂದ್ರೆ ಶಕ್ತಿ, ಗುರು ಅಂದ್ರೆ ಬಲ, ಗುರು ಅಂದ್ರೆ ದೈವ, ಗುರು ಅಂದ್ರೆ ಸಾಕ್ಷಾತ್ಕಾರ, ಗುರು ಅಂದ್ರೆ ಮೋಕ್ಷ, ಗುರು ಅಂದ್ರೆ ವರ್ಣಸಕ್ಕೆ ಇರ್ಲಾರ್ದಂತ ಒಂದು ಪದದ ಶಕ್ತಿಯೇ ಒಂದು ಗುರು ಅಂತ ಹೇಳ್ತಾರೆ. ಅದಕ್ಕೆ ಹೇಳ್ತಾನೆ, ಅಜ್ಞಾನಾತಿ ನಿರಾಂಧಸ್ಯ ಜ್ಞಾನಾಂಜನ ಶಲಾಕ್ಷ ಚಕ್ಷುರನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ ಅಂತ ಹೇಳ್ತಾರೆ. ಗುರು ಅಂದ್ರೆ ಎಲ್ಲದರಲ್ಲಿ ಶಕ್ತಿಯನ್ನ ಪಡ್ಕೊಂಡಿರ್ತಕ್ಕಂಥವನು, ಮಾರ್ಗಸೂಚಕನು, ಸನ್ಮಾರ್ಗದ ದಾರಿಯನ್ನು ತೋರಿಸ್ತಕ್ಕಂಥವನು. ನಾವು ಗುರುವನ್ನ ಎಷ್ಟು ವರ್ಣಿಸಿದರೂ ಸಾಲದು ಆ ಅಕ್ಷರಗಳನ್ನ. ಅದಕ್ಕೆ ದೊಡ್ಡವನಾಗಿರ್ತಕ್ಕಂಥವನು ಗುರು ಅಂತ ಹೇಳ್ತಾರೆ. ಅವಾಗ ಮತ್ತೇನಾಯ್ತು ಅಂದ್ರೆ ಅಲ್ಲಿ ಅವರು ದೊಡ್ಡವರು, ಇವರು ದೊಡ್ಡವರು ಅಂತ. ಅದಕ್ಕ ಇಲ್ಲಿ ಮೂರು ಗುರುಗಳು ಹೇಳಿದ್ರ, ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವ ಮಹೇಶ್ವರ ಅಂತ. ಅದಕ್ಕೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಮೂರು ಸಂಖ್ಯೆಗಳನ್ನ ಕೊಟ್ರು. ಮೂರು ಅಂದ್ರೆ ಗುರುವಿನ ಒಂದು ಸಂಖ್ಯೆ ಅಂತ ಹೇಳ್ತೇನೆ. ಮೂರು ಅಂದ್ರೆ ಗುರು ಸಂಖ್ಯೆ, ಹೌದು. ಇಲ್ಲಿ ಮೂರು ತರದ ಗುರುಗಳು. ಮೊದಲನೆಯ ಗುರು ಯಾರು ಹೇಳಿದ್ರು, ಬಹಳ ಚಂದ ಐತೆ. ಮೊದಲನೆಯ ಗುರು ತಾಯಿ ಮತ್ತು ತಂದೆ. ದೇವರು ದೊಡ್ಡವ, ಹೌದು? ದೇವರು ದೊಡ್ಡವ. ಯಾಕಂದ್ರೆ ಇದೆಲ್ಲ ಸೃಷ್ಟಿಯನ್ನು ಮಾಡಿಕೊಟ್ಟವ ನಾವು ದೊಡ್ಡ. ಗುರು ಹೆಂಗ್ ದೊಡ್ಡವ ಆತನ? ಅದಕ್ಕ ಯಾರು ದೊಡ್ಡವರು ಅಂತಂದ್ರೆ ಸಮಾನವಾಗಿರ್ತಕ್ಕಂಥವ್ರು ಗುರುಗಳಿಬ್ರು ನಿಂತಾಗ ಇಲ್ಲಿ ಗುರು ದೊಡ್ಡವನಾಗ್ತಾನೆ. ಯಾಕೆ ದೊಡ್ಡವನಾಗ್ತಾನೆ ಅಂತಂದ್ರೆ ಇಲ್ಲಿ ಮಾರ್ಗವನ್ನ, ಸೂಚನೆಯನ್ನ, ಸನ್ಮಾರ್ಗವನ್ನು ತೋರ್ತಕ್ಕಂಥವನು ಗುರು. ಗುರು ಅಂದ್ರೆ ಶಕ್ತಿ, ಗುರು ಅಂದ್ರೆ ಬಲ, ಗುರು ಅಂದ್ರೆ ದೈವ, ಗುರು ಅಂದ್ರೆ ಸಾಕ್ಷಾತ್ಕಾರ, ಗುರು ಅಂದ್ರೆ ಮೋಕ್ಷ, ಗುರು ಅಂದ್ರೆ ವರ್ಣಸಕ್ಕೆ ಇರ್ಲಾರ್ದಂತ ಒಂದು ಪದದ ಶಕ್ತಿಯೇ ಒಂದು ಗುರು ಅಂತ ಹೇಳ್ತಾರೆ. ಅದಕ್ಕೆ ಹೇಳ್ತಾನೆ, ಅಜ್ಞಾನಾತಿ ನಿರಾಂಧಸ್ಯ ಜ್ಞಾನಾಂಜನ ಶಲಾಕ್ಷ ಚಕ್ಷುರನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ ಅಂತ ಹೇಳ್ತಾರೆ.
ಗುರು ಅಂದ್ರೆ ಎಲ್ಲದರಲ್ಲಿ ಶಕ್ತಿಯನ್ನ ಪಡ್ಕೊಂಡಿರ್ತಕ್ಕಂಥವನು, ಮಾರ್ಗಸೂಚಕನು, ಸನ್ಮಾರ್ಗದ ದಾರಿಯನ್ನು ತೋರಿಸ್ತಕ್ಕಂಥವನು. ನಾವು ಗುರುವನ್ನ ಎಷ್ಟು ವರ್ಣಿಸಿದರೂ ಸಾಲದು ಆ ಅಕ್ಷರಗಳನ್ನ, ಅದಕ್ಕೆ ದೊಡ್ಡವನಾಗಿರ್ತಕ್ಕಂಥವನು ಗುರು ಅಂತ ಹೇಳ್ತಾರೆ. ಅವಾಗ ಮತ್ತೇನಾಯ್ತು ಅಂದ್ರೆ ಅಲ್ಲಿ ಅವರು ದೊಡ್ಡವರು ಇವರು ದೊಡ್ಡವರು ಅಂತ. ಅದಕ್ಕ ಇಲ್ಲಿ ಮೂರು ಗುರುಗಳು ಹೇಳಿದ್ರ, ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವ ಮಹೇಶ್ವರ ಅಂತ. ಅದಕ್ಕೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಮೂರು ಸಂಖ್ಯೆಗಳನ್ನ ಕೊಟ್ರು. ಮೂರು ಅಂದ್ರೆ ಗುರುವಿನ ಒಂದು ಸಂಖ್ಯೆ ಅಂತ ಹೇಳ್ತೇನೆ. ಮೂರು ಅಂದ್ರೆ ಗುರು ಸಂಖ್ಯೆ. ಹೌದು, ಇಲ್ಲಿ ಮೂರು ತರದ ಗುರುಗಳು. ಮೊದಲನೆಯ ಗುರು ಯಾರು ಹೇಳಿದ್ರು, ಬಹಳ ಚಂದ ಆಯ್ತು. ಮೊದಲನೆಯ ಗುರು ತಾಯಿ ಮತ್ತು ತಂದೆ. ಎರಡನೇ ಗುರು ಯಾರು? ನಿಮಗೆ ಶಿಕ್ಷಣವನ್ನ ಕೊಡ್ತಕ್ಕಂಥವನು ಎರಡನೆಯ ಗುರು. ಮೂರನೆಯ ಗುರು ಯಾರು? ಮೋಕ್ಷಕ್ಕೆ ಸಾಧನೆಯನ್ನು ಕೊಡ್ತಕ್ಕಂಥವನು ಮೂರನೇ ಗುರು. ಇದರಲ್ಲಿ ಯಾವ ಗುರು ಬಿಟ್ಟರು ನಮ್ಮ ದಾರಿ ಸಿಗ್ತದ ಅಂತಂದ್ರ ಇದರಲ್ಲಿ ಎರಡೂನು, ಆದ್ರೆ ಒಂದು ಬಿಡಬಹುದು, ಆದ್ರೆ ಎರಡು ಮಾತ್ರ ಬಿಡಕ್ಕಾಗೋದಿಲ್ಲ. ಎಂತ ಗುರು ಅಂದ್ರ ತಂದೆ ತಾಯಿ ಅಂತಕ್ಕಂಥ ಗುರು ಮೊದಲನೆಯ ಪಾಠಶಾಲೆ ಕಲ್ತಕ್ಕಂಥ ಗುರು ತಾಯಿ ತಂದೆ. ಎರಡನೇದು ನಮ್ಮ ಸನ್ಮಾರ್ಗಕ್ಕೆ ಒಯ್ತಕ್ಕಂಥದ್ದು ಗುರು ಯಾರು? ದೀಕ್ಷೆಯನ್ನು ಕೊಡ್ತಕ್ಕಂಥ ಗುರು. ಇಲ್ಲಿ ಯಾಕೆ ಹೇಳಿದ್ರೆ ಈ ಮಾತು ಅಂತಂದ್ರ, ಶಾಲೆ ಕಲಿದ ವಿದ್ಯೆಯನ್ನ ಕಲಿಬಹುದು. ಹೌದಲ್? ಸಾಲಿ ಕಲ್ಯಾದ ರೊಕ್ಕ ಕೊಟ್ರೆ ಎಣಿಸ್ತಾರೆ, ದುಡ್ಡು ಎಣಿಸ್ತಾರೆ, ಎಲ್ಲ ಎಣಿಸ್ತಾರೆ, ರೊಕ್ಕ ಏ ಸಮುದ್ರ ಎಣಿಸ್ತಾರೆ, ಎಣಿಸ್ತಾರೆ. ಆದರೆ ಇಲ್ಲಿ ಗುರುವಿಲ್ಲದ ವಿದ್ಯೆ ಕಲಿಯಕ್ಕಂತೂ ಆಗೋದಿಲ್ಲ. ಗುರುವಿಲ್ಲದ ವಿದ್ಯೆಯನ್ನು ಕಲ್ತಕ್ಕಂಥವ್ರು ಯಾರು ಅಂದ್ರೆ ಅದು ಇಬ್ಬರದರ. ಇಬ್ಬರು ಗೊತ್ತಿರ್ಬೇಕು, ಗೊತ್ತಿರ್ಬೇಕು, ಗೊತ್ತಿಲ್ಲ, ಗೊತ್ತದ. ಮೊನ್ನೆ ನಮ್ಮ ಹುಡುಗರು ಬಂದಿತ್ರಿ, ನಾವು ನಿನ್ನೆ ಕಾರ್ನಲ್ಲಿ ಚರಿ ಮಾಡ್ಕೋತ ಬಂದಿದ್ವಿ. ಅವರು ಡಿಸ್ಕಸ್ ನಲ್ಲಿ ತಿಂದು ಹುಡುಗರಿಗೆ ತಾಯಿ ಮಕ್ಕಳಿಗೆ ಪ್ರಶ್ನೆ ಕೇಳ್ತಿದ್ದ ದೊಡ್ಡಮ್ಮ ಅವ್ರಿಗೆ. ಆಕೆ ಎಲ್ಲ ಗೊತ್ತಿದ್ದ ವಿಷಯ ಇತ್ತು, ಎಲ್ಲ ಗೊತ್ತಿತ್ತು. ಪ್ರಶ್ನೆ ಕೇಳಿದ್ಗಳೇನೆ ಆಕಿಗೆ ಎಲ್ಲ ಹೇಳದ್ ಹೇಳದ್ ಹೇಳಕ್ ಬರ್ಲಿಲ್ಲ, ಕೊನೆಗೆ ಬರ್ಲಿಲ್ಲ. ಆಕೆ ನನ್ ತಾಯಿ ಪ್ರಶ್ನೆ ಹೇಳ, ಅಮ್ಮ ನನ್ಗೆ ಗೊತ್ತಿತ್ತು ಮರ್ತೋಗ್ಬಿಟ್ಟಿ ಅಂತಂದು. ಹೌದು, ನಿಮಗ್ ಗೊತ್ತದ, ಆದ್ರೆ ಮರ್ತೀವಿ. ವಿದ್ಯೆಯನ್ನ ಕಲಿಯದೇನೆ ಕಲ್ತಿರ್ತಕ್ಕಂಥ ವಿದ್ಯೆ ಯಾರಂದ್ರೆ ಏಕಲವ್ಯ. ಗೊತ್ತಾಯ್ತ? ನೆನಪೋಗಿತ್ತಲ್ಲ? ಗುರುವಿಲ್ಲದ ವಿದ್ಯೆಯನ್ನು ಕಲ್ತಕ್ಕಂಥವನು ಏಕಲವ್ಯ. ಎರಡನೇದ್ದು ಯಾರು ಗೊತ್ತರೆ?
ಕಾಳಿದಾಸ್ ಗುರುವಿಲ್ಲದ ವಿದ್ಯೆ ಕಲ್ತ. ಗುರುವಿಲ್ಲದ ವಿದ್ಯೆ ಕಾಳಿದಾಸ ಹೆಂಗ್ ಕಲ್ತವ ಹೇಳಿದ್ರಲ್ಲ, ಸತಿಪತಿಗಳು ಒಂದಾಗಿರ್ತದೆ ಭಕ್ತಿ ಇಪ್ಪುವುದು ಶಿವನಂಗೆ ಅಂತ. ಗಂಡ ದಡ್ಡನಂತೇಳಿ ರಾಜನ ಮಗಳಕ್ಕೆ ಕವಿಕಾಯ ಕುರುಬನ ಮದುವೆ ಮಾಡ್ಕೊಂಡಿರ್ತಾಳಲ್ಲ, ಜಗನ್ಮಾತೆಯನ್ನ ಪೂಜೆ ಮಾಡಿ ಭಕ್ತಿಯಿಂದ ಶ್ರದ್ಧೆಯಿಂದ ಆಕೆ ಪೂಜೆ ಮಾಡ್ತಾಳೆ. ಇದೇ ಆಷಾಢ ಮಾಸದಲ್ಲಿ ಪೂಜಾ ಮಾಡಿ ಕಾಳಿಯನ್ನ ಒಲಿಸ್ಕೊಂಡಾಗ ಕಾಳಿ ಕೇಳ್ತಾಳ, ನಿನಗೇನು ಬೇಕಂತ ಕೇಳಿದು. ಆಕೆ ಏನು ಮುತ್ತೈದೆ ಭಾಗ್ಯ ಕೇಳಿಲ್ಲ, ಒಂದು ದುಡ್ಡು ಕೇಳಿಲ್ಲ, ಆಸ್ತಿ ಅಂತಸ್ತಿ ಕೇಳಿಲ್ಲ, ನನ್ನ ಗಂಡನಿಗೆ ವಿದ್ಯೆಯನ್ನು ಕೊಡುವಂತ ಕೇಳಿಲ್ಲಂತ ಕಾಳಿದಾಸನ ಹೆಂಡತಿ. ನಾವೇನ್ ಕೇಳ್ತೀವಿ? ನನಗೆಲ್ಲಾರು 1 ಕ್ವಿಂಟಲ್ ಬಂಗಾರ ಸಿಕ್ಕರು ಸಾಕಪ್ಪ ಅಂತ ಕೇಳ್ತೀವಿ. ಹೌದು, ಕಾಳಿದಾಸ ಅಂಥವರಲ್ಲಿ ವಿದ್ಯೆಯನ್ನ ಕಲಿತಿರ್ತಕ್ಕಂಥವರದರ. ಅದಕ್ಕ ನಾವು ಯಾರನ್ನ ದೊಡ್ಡವರು ಅಂತೀವಿ? ಜ್ಞಾನಕ್ಕೆ ಮಿಗಿಲಾಗಿರ್ತಕ್ಕಂಥ ವಸ್ತು ಇನ್ ಯಾವುದಿಲ್ಲ. ಮನ್ಯಾಗ ನಡೀತಂತ.